Hi friends, welcome to my channel. ದೃಷ್ಟಿ ಬೊಟ್ಟು ಧಾರಾವಾಹಿಯಲ್ಲಿ ದೃಷ್ಟಿನ ಕಿಡ್ನಾಪ್ ಮಾಡಿ ಅಲ್ಲೇ ಒಂದು ರೂಮಲ್ಲಿ ಕೂಡ ಹಾಕಿರ್ತಾರೆ. ಅವಳು ಹೇಗಾದರೂ ಮಾಡಿ ಆಚೆ ಬರಬಾರ್ದು ಅಂತ ಹೇಳಿ ಶರಾವತಿ ಪ್ಲ್ಯಾನ್ ಮಾಡಿರ್ತಾಳೆ. ಈ ಕಡೆ ಅವಳು ಹೇಳ್ಕೊಟ್ಟಂಗೆ ಹೇಮ ಕೂಡ ಅವಳನ್ನು ರೂಮಲ್ಲಿ ಕೂಡಾಕಿ ಬಂದಿರ್ತಾಳೆ. ಈ ಕಡೆ ದೃಷ್ಟಿ ಹೇಗಾದರೂ ಮಾಡಿ ಹೋಗಲೇಬೇಕು, ಇದರಿಂದ ಯಜಮಾನರು ಮಾನ ಮರ್ಯಾದೆ ಹೊರಟೋಗುತ್ತೆ, ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಹೋಗೋಕ್ಕೇನಾದರೂ ದಾರಿ ಸಿಗತ್ತಾ ಅಂತ ಹೇಳಿ ಹುಡುಕ್ತಾ ಇರ್ತಾಳೆ. ಈ ಕಡೆ ಬಜರಂಗಿ ಹಾಗೆ ಎಲ್ಲರೂ ಅವಳನ್ನ ಒಂದು ಕಡೆಯಿಂದ ಹುಡುಕ್ತಾ ಇರ್ತಾರೆ. ದತ್ತ ಅಂತೂ ಎಲ್ಲೋದ್ಲು ದೃಷ್ಟಿ, ಯಾಕೆ ಹಿಂಗೆ ಮಾಡ್ತಾ ಇದ್ದಾಳೆ ಒಂದು ಗೊತ್ತಾಗ್ತಾ ಇಲ್ಲಲ್ಲ, ಅವಳಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತಾ ಏನು ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಹೇಳಿ ಟೆನ್ಷನಲ್ಲಿ ಹುಡುಕ್ತಾ ಇರ್ತಾನೆ. ಈ ಕಡೆ ಶರಾವತಿ ಹುಡ್ಕು ಹುಡ್ಕು ದತ್ತ, ನೀನು ಅಂದ್ಕೊಂಡಿದ್ದೆ ಅಲ್ವಾ ಎಲ್ಲರ ಮುಂದೆ ಇವಳನ್ನ ಪರಿಚಯ ಮಾಡಿಕೊಡ್ಬೇಕು, ಇವಳೇ ನನ್ನ ಹೆಂಡ್ತಿ ಅಂತ ಹೇಳಬೇಕು ಅಂತ ಹೇಳಿ, ಆದರೆ ಇನ್ನು ಮುಂದೆ ಅವೆಲ್ಲ ನಡೆಯಲ್ಲ, ಯಾರಿಗೂ ಇವಳೇ ಈ ಮನೆ ಸೊಸೆ ನಿನ್ನ ಹೆಂಡ್ತಿ ಅಂತ ಹೇಳಿ ಗೊತ್ತಾಗಲ್ಲ. ಇದರಿಂದ ನಿನಗೆ ತುಂಬ ಕೋಪ ಬರುತ್ತೆ, ಅವಳು ಎಲ್ಲೋ ಕಾಣಿಸ್ತಾ ಇಲ್ಲ, ಬೇಕು ಬೇಕಂತಾನೆ ಬಿಟ್ಟು ಹೋಗಿದ್ದಾಳೆ ಪ್ರೋಗ್ರಾಮು ಅಂತ ಹೇಳಿ, ಅವಳು ಸಿಕ್ಕಿದ ತಕ್ಷಣ ನೀನು ಮನೆಯಿಂದ ಆಚೆ ಹಾಕ್ತೀಯ ಅಂತ ಹೇಳಿ ತುಂಬ ಖುಷಿಯಾಗಿರ್ತಾಳೆ. ಈ ಕಡೆ ಯಾರಾದರೂ ಸಿಗ್ತಾರಾ ಅಂತ ಹೇಳಿ ಕಿಟಕಿಯಿಂದ ನೋಡ್ತಾ ಇರಬೇಕಾದ್ರೆ ಸಡನ್ನಾಗಿ ಒಂದು ಹುಡುಗಿ ನಿಂತಿರೋದು ದೃಷ್ಟಿಗೆ ಕಾಣುತ್ತೆ. ಆಗ ದೃಷ್ಟಿ ಯಾರಿದು ಅಂತ ಹೇಳಿ ಇನ್ನೊಂದು ಸ್ವಲ್ಪ ಬಗ್ ನೋಡಬೇಕಾದ್ರೆ ಅವಳು ವೇಲು ಹಾಕ್ಕೊಂಡಿರೋದು, ವೇಲು ಸರಿಯತ್ತೆ. ತಕ್ಷಣ ಅವಳ ಕಣ್ಣೇ ಅವಳಿಗೆ ನಂಬಕ್ಕಾಗಲ್ಲ, ಇದು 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 ಅಕ್ಕ ಅಲ್ವಾ, ಅಯ್ಯೋ ನಾನು ನಮ್ಮ ಅಕ್ಕನ ನೋಡ್ತಾ ಇದ್ದೀನ, ನನಗಂತೂ ಆಶ್ಚರ್ಯ ಆಗ್ತಾಯಿದೆ, ಸೀಮಾ ಅಕ್ಕ ಎಷ್ಟು ವರ್ಷ ಆಯಿತು ಇವಳನ್ನ ನೋಡ್ದಿರ, ಇವಳೇನಾದ್ಲು ಏನು ಎತ್ತ ಒಂದು ಗೊತ್ತಾಗಲಿಲ್ಲ ಅಂತ ಹೇಳಿ ಅಂದ್ಕೊಂಡು ಅಕ್ಕ ಅಕ್ಕ ಅಂತ ಹೇಳಿ ಕರೀತಾ ಇರ್ತಾಳೆ. ಈ ಕಡೆ ಸೀಮಾ ಯಾರಾದರೂ ನೋಡಿದ್ರೆ ಕಷ್ಟ ಅಂತ ಹೇಳಿ ಮುಖ ಮುಚ್ಕೊಂಡು ಆ ಕಡೆ ಹೋಗಬೇಕಾದ್ರೆ ದೃಷ್ಟಿ ಅಕ್ಕ ಸೀಮಾ ಸೀಮಾ ಸೀಮಕ್ಕ ಇಲ್ಲಿ ನೋಡು, ಈ ಕಡೆ ಕಿಟಕಿ ಸೈಡ್ ನೋಡು ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಸೀಮಾ ಅವಳನ್ನ ದೃಷ್ಟಿನ ಬಿಡಿಸ್ತಾಳ, ಹಾಗೆ ದತ್ತನ ಮುಂದೆ ಸೀಮಾ ಬರ್ತಾಳ. ಇದರಿಂದ ದೃಷ್ಟಿ ಹಾಗೆ ದತ್ತನ ಜೀವನ ಏನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.